ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಬಂದು ಒಂದು ಟೊಮೊಟೊ ಬೆಳೆ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀರಿ. ಟೊಮೊಟೊ ಬೆಳೆ ಮಾಹಿತಿ ಅಂತ ಹೇಳಿದ್ರೆ ಏನು ವಿಶೇಷತೆ ಅಂದರೆ, ಇದರಲ್ಲಿ ಬಂದು ಈಗ ಮೂರನೇ ಬೆಳೆಯಾಗಿ, ಅಂದರೆ ಒಂದೇ ಬೆಡ್ಡಲ್ಲಿ ಮೂರನೇ ಬೆಳೆಯಾಗಿ ಟೊಮೊಟೊನ ಮಾಡಿರ್ತಾರೆ. ಮೊದಲನೇ ಬೆಳೆಯಾಗಿ ಟೊಮೊಟೊ ಮಾಡಿರ್ತಾರೆ, ಅದಾದ ನಂತರ ಬೀನ್ಸ್ ಮಾಡಿರ್ತಾರೆ, ಅದಾದ ನಂತರ ಮತ್ತೆ ಟೊಮೊಟೊ ಮಾಡಿರ್ತಾರೆ ಸ್ನೇಹಿತರೆ. ಇನ್ನು ಸೀಸನ್ ವಿಚಾರಕ್ಕೆ ಬಂದಾಗ ಸ್ಟಾರ್ಟಿಂಗಲ್ಲಿ ಬಂದು ಇವರು ಫೈವ್ ಡಬಲ್ ಜೀರೋ ಟು ನಾಮದಾರಿದು ಮಾಡಿದರು, ಅದಾದಮೇಲೆ ಬೀನ್ಸ್ ಮಾಡಿದರು, ಅದಾದಮೇಲೆ ಮತ್ತೆ ಇದೇ ಬೆಡ್ಡಲ್ಲಿ ಈಗ ಒಂದು yogi 35 ಅನ್ನೋ ವೆರೈಟಿನ ಬೆಳೆದಿರ್ತಾರೆ ಸ್ನೇಹಿತರೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಒಂದೇ ಬೆಡ್ಡಲ್ಲಿ ಈ ಥರ ಬೆಳೆಗಳನ್ನ ಮಾಡಿದಾಗ ಒಂದು ಸ್ವಲ್ಪ ರೋಗ ಲಕ್ಷಣಗಳಾಗಲಿ ಇದೆಲ್ಲ ತೊಂದರೆಗಳಿರ್ತದೆ. ಇನ್ನು ಮಳೆ ವಾತಾವರಣದಲ್ಲಂತೂ ಇವಾಗ ಜಡಿ ಮಳೆಗಳೆಲ್ಲ ಬಿತ್ತು, ಈ ಟೈಮಲ್ಲಿ ಬಂದು ಸುಮಾರು ಕಡೆ ತೋಟಗಳೆಲ್ಲ ಹಾನಿಯಾಗಿದೆ. ಬಟ್ ಇವ್ರ ತೋಟದಲ್ಲಿ ಬಂದು ಮೂರನೇ ಬೆಡ್ಡಲ್ಲಿ ಒಂದೇ ಬೆಡ್ಡಲ್ಲಿ ಮೂರನೇ ಬೆಳೆ ಆಗಿದ್ರೂ ತುಂಬ ಚೆನ್ನಾಗಿ ಇದೆ ಕ್ರಾಪ್, ರೋಗ ಲಕ್ಷಣಗಳಿಲ್ದಿರ ಏನೋ ಇಲ್ದಿರ. ಸೊ ಯಾವ ರೀತಿ ಎಲ್ಲ ಮೇಂಟೈನ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ರೈತರ ಜೊತೆ ಮಾತಾಡ್ತಾ ಇನ್ನಷ್ಟು ಮಾಹಿತಿಗಳನ್ನ ತಗೊಳ್ಳೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಡೆಯಿಂದ ಸಪೋರ್ಟು ಕೊಟ್ಟರೆ ನಾವು ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಉತ್ತೇಜನ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ರೈತರ ಜೊತೆ ಇನ್ನಷ್ಟು ಮಾಹಿತಿನ ತಗೊಳ್ಳೋಣ. ಬನ್ನಿ ರೈತರ ಹತ್ರ ಮಾತಾಡೋಣ. ಸರ್, ನಿಮ್ಮ ಹೆಸರು ಮತ್ತು ನಿಮ್ಮೂರು, ನಿಮ್ಮ ಪರಿಚಯ ಆಗೋದಾದರೆ.
ನಮ್ಮ ಹೆಸರು ಚಂದ್ರಯ್ಯಪ್ಪ ಅಂತ.
ಹ್ಞೂ
ನಾವು ಮಾಲೂರು Gandhi circle.
ಹ್ಞೂ Gandhi circle.
ಹ್ಞೂ
Okay, ಈಗ ಒಂದು ಕೃಷಿ ಅನ್ನೋದು ಎಷ್ಟು ವರ್ಷಗಳಿಂದ ನೀವು ಮಾಡ್ಕೋತಾ ಬಂದಿದ್ದೀರಾ?
ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಿ.
ಹದಿನೈದು ಇಪ್ಪತ್ತು ವರ್ಷದಿಂದ. ಈಗ ಟೊಮೊಟೊ ಬೆಳೆಗಳು ವಿಚಾರಕ್ಕೆ ಬಂದಾಗ ಈಗ ಬೆಳೆದಿದ್ರಲ್ಲೇ ಮತ್ತೆ ಟೊಮೊಟೊ ಮಾಡೋದು ಎಲ್ಲ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ. ನೀವು ಒಮ್ಮೆ ಟೊಮೊಟೊ ಬೆಳೆದು ಅದಾದ ನಂತರ ಇದನ್ನು ಬೀನ್ಸ್ನ ಬೆಳೆದು ಈಗ ಮತ್ತೆ ಟೊಮೊಟೊ ಅನ್ನೋದನ್ನು ಹಾಕಿರ್ತೀರ. ಸೊ ಇದಕ್ಕೆ ಮೊದಲು ಬಂದು ನೀವು ಸೀಸನ್ನಲ್ಲಿ ಹಾಕಿದ್ದಂಥ ಟೊಮೊಟೊ ವೆರೈಟಿ ಯಾವುದು? ಸೊ ಯಾವುದು ಬೆಳೆದಿದ್ದು first?
Five double zero two
First tomato ಬೆಳೆದಿದ್ರೆ ನಿಮ್ಮ ಉದ್ದಕ್ಕೆ ಮೇಲೆ ಇತ್ತು. ನಾನು ಬಂದಿದ್ದೆ, ವಿಡಿಯೋ ಕೊಡ್ರಿ ಅಂದರೆ ಕೊಡಲಿಲ್ಲ ನೀವು, ಇರಲಿ ಸಂತೋಷ.
ಮೇಲೆ ಇತ್ತು
ಅದಾದಮೇಲೆ ಬೀನ್ಸ್ ಅನ್ನೋದನ್ನು ಮಾಡಿದ್ರಿ.
ಬೀನ್ಸು.
ಬೀನ್ಸ್ಗೆ ಬೀನ್ಸ್ ಯಾವ ತಳಿ ಮಾಡಿದ್ರಿ ಇದರಲ್ಲಿ?
ಇದು ವೈಭವ್ ಹ್ಞೂ
ವೈಭವ್ ಮಾಡಿದ್ರಿ. ಓಕೆ, ಈಗ ನೋಡೋದಾದರೆ ಯಾಕಂತೇಳಿ ನಾವು ಸುಮ್ಮನೆ ಮೇಲೆ ಮೇಲ್ ಮಾತಿಗೆ ಬೆಳೆಗಳು ಬಂದು ಇದು ಮೂರನೇ ಬೆಳೆ ಅಂತ ನಾವು ಹೇಳೋಕ್ಕಾಗಲ್ಲ. ಇಲ್ಲಿ ನೋಡ್ತಿರ್ಬೋದು, ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಇದು ಬಂದು ಫಸ್ಟಲ್ಲಿ ಹಾಕಿರುವಂಥ ಹಳೆ ಓಲುಗಳು ಏನಿರ್ತದೆ ಅದರಲ್ಲೇ ಬಂದು ಟೊಮೊಟೊ ಸೋಯಿಂಗ್ ಮಾಡಿರ್ತಾರೆ. ಅದಕ್ಕೆ ಅದಾದಮೇಲೆ ಬೀನ್ಸ್ಗೆ ಬಂದು ಸಪ್ರೇಟ್ ಓಲ್ ಅನ್ನೋದನ್ನು ಹಾಕಿರ್ತಾರೆ. ಸೊ ಇದು ಮತ್ತು ಈಗ ಈಗೆಲ್ಲ ಮಾಡೋದಕ್ಕೆ ಏನೆಲ್ಲ ಒಂದು ಮೇಂಟೆನೆನ್ಸು ಪ್ರಿಕಾಷನ್ಸ್ ತಗೊಂಡಿರ್ತಾರೆ. ಸೊ ಇದೆಲ್ಲ ಒಂದು ಒಟ್ಟಾರೆ ಮಾಹಿತಿ ಈಗ ತಗೊಳ್ಳೋಣ. ಸೊ ಈಗ ಬಂದು ಈಗಿರುವಂಥ ಕ್ರಾಪು ಯಾವುದು?
Thirty five ಈಗ
Yogi thirty five ಈ ಒಂದು ವೆರೈಟಿ.
ಈಗ ನೀವು ನಾನು ಇಷ್ಟೊತ್ತು ಹೇಳಿದ್ನಲ್ವಾ, ಬೆಳೆನಲ್ಲಿ ಬೆಳೆ ಹಾಕೋದು ಒಂದೇ ಬೆಡ್ಡಲ್ಲಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಸೂಪರಾಗಿ ಬಂದಿತ್ತು, ಬೀನ್ಸು ಬಂದಿತ್ತು.
ನಿಮ್ಗೆ ಫಸ್ಟ್ ಬೆಳೆ ಚೆನ್ನಾಗಿ ಬಂದಿತ್ತು, ಬೀನ್ಸನ್ನು ಚೆನ್ನಾಗಾಗಿತ್ತು. ಸೊ ಈ ಬೆಳೆನೂ ಅಂತ ಏನು ಹೇಳ್ಕೊಳ್ಳೋ ಅಂಥ ತಪ್ಪು ಇದೇನೂ ಇಲ್ಲ, ಅಂದರೆ ಇದಾಗೇನೂ ಇಲ್ಲ. ಈ ಮಳೆ ವಾತಾವರಣದಲ್ಲೂ ಸಹ ಈ ರೀತಿ ಒಂದು ಸ್ವಲ್ಪ ಬೆಳೆನ ಉಳಿಸ್ಕೊಂಡಿದ್ದೀರಾ.
ಹಾಂ,
ಸೊ ಇದಕ್ಕೆಲ್ಲ ಬಂದು ಏನೆಲ್ಲ ಮಾಡಿರ್ತೀರ ಅಂತ ಒಂದು ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗಿ, ನಾವು ಕೇಳ್ತಾ ಇರ್ತೀರಿ.
ನಾವು ಈ ಬುಡಗಳು ಬೀನ್ಸ್ ಬುಡಗಳು ಗ್ಯಾಪ್ ಇದೆಯಲ್ಲ, ಅದರಲ್ಲಿ ಹದಿನೈದು ಹದಿನೈದು ಅಂತ ಗೊಬ್ಬರ ಹಾಕಿದ್ದೀರಿ ಆ ಗ್ಯಾಪ್ಗಳಲ್ಲಿ.
ಹ್ಞೂ ಇದರಲ್ಲಿ ಓಕೆ. ಹಾಂ
ಮತ್ತು ಮಾಮೂಲಿ ಮಾಡ್ತಾಯಿರ್ತೀವಿ ಡ್ರಿಪ್ ಗೊಬ್ಬರಗಳು.
ಹ್ಞೂ ಡ್ರಿಪ್ ಗೊಬ್ಬರಗಳು ಕೊಡ್ತಾ ಇದ್ದೀರಾ. ಈ ಈಗ ಸಾಮಾನ್ಯವಾಗಿ ಮಳೆಗಾಲದ ವಿಚಾರಕ್ಕೆ ಬಂದಾಗ ರೋಗ ಲಕ್ಷಣಗಳು ಜಾಸ್ತಿನೇ ಇರ್ತದೆ.
ಹೌದು,
ಇದರಲ್ಲಿ ಒಂದು ರೋಗ ಲಕ್ಷಣಗಳು ಸ್ವಲ್ಪ ಕಡಿಮೆ ಇದೆ. ಅದನ್ನು ಹೊರತುಪಡಿಸಿದ್ರೆ ನಿಮಗೆ ಇನ್ನೇನಾದರೂ ತೊಂದರೆಗಳು ಅಂತ ಹೇಳಿದ್ರೆ ಏನೋ ಆ ರೀತಿದೇನಿಲ್ಲ. ಸೊ ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ನೀವು ಔಷಧಿಗಳನ್ನ ಸ್ಪ್ರೇ ಮಾಡ್ತೀರಾ?
ನಾವು ಫೈವ್ ಡೇಸ್ ಒಂಥರ ಮಾಡ್ತೀವಿ, ಐದು ದಿನಕ್ಕೆ ಒಂದ್ಸಲ.
ಐದು ದಿನಕ್ಕೊಂದ್ಸಲಿ ಮಾಡೇ ಮಾಡ್ತೀರಾ? ನಿಮಗೆ ಸೀಸನ್ನಲ್ಲಿ ಬಂದು ಈ ವೈರಸ್ ಲಕ್ಷಣಗಳೇನಾದರೂ ಇತ್ತ ಅದರಲ್ಲಿ? ನಾನು ನೋಡ್ದಂಗೆ ಕಡಿಮೆ, ಎಲ್ಲೋ ಒಂದೋ ಎರಡೋ ಕಾಣಿಸ್ತಾ ಇತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇರಲಿಲ್ಲ.
ವೈರಸ್ ಇಲ್ಲ ಅದರಲ್ಲಿ. ಹ್ಞೂ ಹ್ಞೂ ಹಾಂ,
ಈಗ ಈ ಕ್ರಾಪಲ್ಲಿ ಈಗ ಟೊಮೊಟೊ ಬೆಡ್ಡಲ್ಲೇ ಟೊಮೊಟೊ ಮಾಡಿದ್ರೆ ಒಂದು ಸ್ವಲ್ಪ ಲಕ್ಷಣಗಳು ಇರ್ತದೆ, ರೋಗ ಲಕ್ಷಣಗಳು ಇರ್ತದೆ.
ಇರುತ್ತೆ.
ಇದರಲ್ಲಿ ಏನಾದ್ರು ನಿಮ್ಗೆ ಆ ರೀತಿ ಕಾಣಿಸ್ಕೊಂಡಿದೆಯಾ?
ಅದೇ ಆ ರೀತಿ ಏನು ಕಾಣಿಸ್ತಾ ಇಲ್ಲ.
ಹ್ಞೂ
ಆದ್ರೇನು ನಮ್ಮ ಮಕ್ಳಿಗೆ ಸಾಕ್ದಂಗೆ ಸಾಕ್ಬೇಕಷ್ಟೆ,
ಹ್ಞೂ ಮಕ್ಕಳು ಸಾಕ್ದಂಗೆ ಸಾಕಬೇಕು ಪ್ರತಿದಿನ.
ಸಾಕಬೇಕು.
ಯಾವ ರೀತಿ ಮಕ್ಕಳು ಅಂತ ಹೇಳಿದ್ರೆ ಈಗ ಪ್ರತಿದಿನ ನಿಮ್ದು ಯಾವ ರೀತಿ ಇರ್ತದೆ? ಬೆಳಗ್ಗೆ ಎದ್ದು ಬಂದು ಹಾಂ
ಹ್ಞೂ, ಬೆಳಗ್ಗೆ ಎದ್ದು ಬಂದ ತಕ್ಷಣನೇ ಫಸ್ಟ್ ನಾವು ಮಕ್ಕಳಿಗೆ ಯಾವ ರೀತಿ ನೋಡ್ತೀರೋ ಅದೇ ರೀತಿ ಬಂದು ತೋಟ ನೋಡಬೇಕು, ಬೆಳೆಗಳು ನೋಡಿಕೊಂಡು.
ಹ್ಞೂ ತೋಟ ನೋಡುವ ಏನೇನು ಏನೇನು ಗಮನಿಸ್ತೀರಾ ಇವಾಗ ನೀವು ಬೆಳಗ್ಗೆ ಎದ್ದು ಬಂದಿದ ತಕ್ಷಣ?
ನಿನ್ನೆ ಯಾವ ಔಷಧಿ ಸ್ಪ್ರೇ ಮಾಡಿದಾಗಲಿ ಏನೇ ಮಾಡಿದ್ರಿ, ಬಂದಿದ ತಕ್ಷಣ ಏನು ಕಾಯಿಲೆ ಇದೆ ಅಂತ ನೋಡಿದ್ರೆ ಎಲ್ಲ ನೋಡಿದ್ರೆ ವೈರಸ್ಗಳು ಅವು ಇವು, ಈ ಈ ಚಿಟ್ಟೆಗಳು, ಈ ನೊಣಗಳೇ ಅದು ಇದು ಇರ್ತದಲ್ಲ, ವೈಟ್ ಫ್ಲೇ ಅಂತ ಇರ್ತದೆ, ಅದೆಲ್ಲ ಚ ಗಮನಿಸ್ಕೊಂಡ್ರೆ ನಮಗೆ ಕಂಪ್ಲೇಂಟ್ ಏನಂತ ಗೊತ್ತಾಗುತ್ತೆ.
ಹ್ಞೂ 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 ಏನಂತ ಹ್ಞೂ ಹ್ಞೂ ಗಿಡ ಗಿಡದಲ್ಲಿ ಆಗುವಂಥ ವ್ಯತ್ಯಾಸಗಳನ್ನ ಬೆಳಿಗ್ಗೆ ಬಂದಿದ ತಕ್ಷಣ ಫಸ್ಟ್ ಮಾಡುವಂಥ ಕೆಲಸ ತೋಟ ಎಲ್ಲ ಓಡಾಡಿ ಗಿಡದಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ ಅಂತ ನೋಡ್ತೀರಾ.
ನಿನ್ನೆಗೂ ಇವತ್ತಿಗೂ ಯಾವ ಥರ ಇದೆ ಅದೆಲ್ಲ ನೋಡ್ತಾ ಇದ್ರೆ ನಮಗೆ ಹಾಂ ಓಡಾಡಿ ಚೆಕ್ ಮಾಡಿ ನೋಡ್ತೀರಿ.
ಅದ್ರ ಜೊತೆಗೆ ಏನಾದರೂ ಸ್ಪ್ರೇ ಮಾಡಿದರೆ ಕಂಟ್ರೋಲ್ ಆಗಿದೆಯಾ ಇಲ್ಲ ಅಂತ ಅದನ್ನು ಚೆಕ್ ಮಾಡ್ತೀರಿ.
ಹಾಂ, ಅದು ಅದು ನೋಡ್ತೀರಿ.
ಸೊ ಇದನ್ನು ಮಾಡಿದ್ರೆ ಆಲ್ಮೋಸ್ಟ್ ಒಂದು ನಲ್ವತ್ತು ಪರ್ಸೆಂಟ್ ಬೆಳೆ ಮಾಡ್ದಂಗೆ ಲೆಕ್ಕ, ಕರೆಕ್ಟೇನಾ?
ಹ್ಞೂ, ಮಾಡ್ದಂಗೆ. ಹ್ಞೂ, ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ನಾವು ಇದು ನೋಡಬೇಕಾಗಿರೋದು ನಾವು ಬೆಳೆಗಳನ್ನ ಇರಲಿ ನೋಡಿಕೊಂಡು ಆಮೇಲೆ ಬೆಳೆ ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ ಯಾವ ಕೆಲಸ ಎಲ್ಲಾದರೂ ಇರಲಿ ಇದನ್ನು ಮಾಡಬೇಕು. ಹಾಂ, ಈಗ ಬಂದು ಪ್ರಸ್ತುತವಾಗಿ ಮಾರ್ಕೆಟು ಬೆಲೆಗಳು ಒಂದು ಸ್ವಲ್ಪ ರೈಸ್ ಆಗಿದೆ ಅಂತ ಕೇಳ್ಪಟ್ರೆ, ಏನು ನಿಮ್ಮ ನಿಮಗೇನಾದರೂ ಮಾಹಿತಿ ಬಂತ, ಏನು ರೈಸ್ ಆಗಿದೆಯಾ ಏನಾದ್ರು?
ಸರ್, ನಮಗೆ ಇವಾಗ ಮಾಹಿತಿ ಬಂದಿರೋದಂದರೆ ರೈಸ್ ಆಗಿದೆ ಅಂತ ಹೇಳ್ತಾರೆ. ಆದರೆ ನಾವು ಮಾಡೋ ಜವಾಬ್ದಾರಿಯಿಂದ ನಾವು ಮಾಡಲೇಬೇಕು.
ರೈಸ್ ಆಗಲಿ ಡೌನ್ ಆಗಲಿ.
ಡೌನ್ ಆಗಲಿ ನಾವು ಮಾಡೋ ಜವಾಬ್ದಾರಿಯಿಂದ ಬೆಳೆ ಮಾಡಬೇಕು.
ಹ್ಞೂ ಹ್ಞೂ
ಬೆಲೆಗಳಿರೋದೆಲ್ಲ ನಮ್ಮ ಹಣೆ ಬರೋದು, ಯಾರೇನು ಹೇಳ್ಕೊಳಂಗಿಲ್ಲ, ಅದನ್ನೇ ಎಲ್ಲ ಗೊತ್ತಿರೋ ವಿಚಾರನೇ.
ಹ್ಞೂ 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 ಹ್ಞೂ
ಬೆಳೆಗಳು ನಾವು ಬೆಳೆ ಮಾಡಿಬಿಟ್ಟು ಬೆಳೆ ಮಾಡಿದಾಗ ಅರ್ಧ ಬೆಲೆ ಮಾರಿದ್ರೂ ನಮ್ಗೆ ದುಡ್ಡಾಗುತ್ತೆ.
ಹ್ಞೂ
ಬೆಳೆನ ಮಾಡಿಲ್ಲ ಡೌನ್ ಅಂತ ಹೇಳ್ಬಿಟ್ಟು ನಾವು ಚೀಪಾಗಿ ನೋಡಿಬಿಟ್ಟು ಏ ಇದು ಲಾಸ್ ಆಗುತ್ತೆ ಬಿಡೋ ಅನ್ನೋ ಮಟ್ಟಕ್ಕೆ ಬಿಟ್ಬಿಟ್ಟು ಬೆಲೆ ಏರಿಕೆ ಆಯ್ತು ಆದ್ಮೇಲೆ ಆವಾಗ ನೋವು ತಿನ್ಬೇಕಾಗ್ತದೆ.
ಹ್ಞೂ ಹ್ಞೂ ಹಾಂ, ಇದೊಂದು ಮುಖ್ಯವಾದ ವಿಚಾರ ಗಮನಿಸ್ಬೇಕಾಗಿರೋ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಬೆಳೆ ಮಾಡೋವಾಗ ಪ್ರೈಸ್ ಹಿಂದೆ ನಾವು ಹೋಗ್ಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಪ್ರೈಸ್ ಈಗ ಡೌನ್ ಆಗಿದೆ ಅಂತ ಹೇಳ್ಬಿಟ್ಟು ಬೆಳೆನ ನೆಗ್ಲೆಕ್ಟ್ ಮಾಡ್ತೀರಿ. ಈಗ ಇವ್ರ ಇವರ ವಿಚಾರಕ್ಕೆ ತಗೊಂಡಾಗ ಇವರೇನಾದರೂ ಮಳೆಗಾಲದಲ್ಲಿ ಸೂಕ್ತವಾದ ಕ್ರಮಗಳನ್ನ ತಗೊಳ್ದಿರ ಬಿಟ್ಟಿದ್ರೆ ರೇಟ್ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈ ಬೆಳೆ ಇಷ್ಟು ಚೆನ್ನಾಗಿ ನಿಮಗೆ ಕಾಣಿಸ್ತಾ ಇರಲಿಲ್ಲ. ಸೊ ಅವ್ರು ಹೇಳೋದು ಇಷ್ಟೇ, ರೇಟ್ ಇರಲಿ ಇಲ್ಲದೆ ಹೋಗ್ಲಿ, ಬೆಳೆ ಮಾಡೋದು ನೀಟಾಗಿ ಮಾಡಿದ್ರೆ ಇಳುವರಿನಲ್ಲಾದರೂ ನಮ್ಗೆ ಒಂದಷ್ಟು ದುಡ್ಡಾಗುತ್ತೆ ಅನ್ನೋದು ಒಂದು ರೈತರ ಅಭಿಪ್ರಾಯ.
ಅಲ್ಲ,
ಈಗ ನಾನು ಗಮನಿಸಿದಂಗೆ ಸ್ವಲ್ಪ ಫಸಲು ಅನ್ನೋದು ಕೆಳಗಡೆ ಮಟ್ಟದಲ್ಲಿ ಇಲ್ಲ ಸರ್. ಈಗ yogi 35 ಅಂತ ಹೇಳಿದ್ರೆ ನಿಮ್ಗೆ ನಾರ್ಮಲ್ ಆಗಿ ಕೆಳಗಡೆಯಿಂದನೇ ಹಿಡಿತದೆ ಫಸಲು. ಸೊ ಇದಕ್ಕೆ ಏನು ರೀಸನ್ನು ಅಂತ ಹೇಳ್ತೀರಾ? ಈಗ ಬಂದು ಮೇಲೆ ಎಲ್ಲ ಬಂದು ಫ್ರೂಟ್ ಸೆಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾ ಇದೆ. ನೀವೇ ಒಂದ್ಸಲಿ ತೋರಿಸ್ಬಿಡಿ ಸರ್. ಹಾಂ, ಓಕೆ. ಈ ಥರ ಈ ಥರ ಫ್ರೂಟ್ ಸೆಟ್ಟಿಂಗ್ ಆಗ್ತಾ ಇದೆ ಈಗ. ಸಾಮಾನ್ಯವಾಗಿ ಫಸಲು ಅನ್ನೋದು ಕೆಳಗಡೆಯಿಂದ ಹಿಡಿದಿರ ಇರೋದಕ್ಕೆ ಕಾರಣ ಏನಿರ್ಬೋದು?
ಇದು ಮಳೆ ವಾತಾವರಣ ಇರೋದ್ರಿಂದ ಇದು ಗೊಬ್ಬರಗಳ ಮೇಲೆ ಗೊಬ್ಬರ ಕೊಟ್ಟಿರ್ತೀರಿ, ಅದು ಮೋಡ ಮೋಡ ವಾತಾವರಣಕ್ಕೆ ಬರ್ತಾ ಇರ್ತದೆ ಬೆಳೆ.
ಹ್ಞೂ ಹ್ಞೂ ಹ್ಞೂ
ಅದೇ ಗಿಡ ಬೆಳವಣಿಗೆ ಆಗ್ತದೆ.
ಗಿಡ ಬೆಳವಣಿಗೆ ಏನೂ ಇಲ್ಲ, ನಿಮ್ಗೆ ಒಂದು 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 ಕಾಲಡಿಯಿಂದ ನಿಮಗೆ ಫಸಲು ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ.
ಒಂದೂವರೆ ಅಡಿ, ಹ್ಞೂ
ಈಗ ಈ ಬೆಳೆಗೆ ನೋಡೋದಾದರೆ ಎಷ್ಟು ದಿನಗಳಾಗಿದೆ?
ಒಂದು ಫಾರ್ಟಿ ಫೈವ್ ಡೇಸ್ ಆಗಿದೆ, ನಲ್ವತ್ತೈದು ದಿನ ಆಗಿದೆ.
ನಲವತ್ತೈದು ದಿನಗಳಾಗಿದೆ. ಓಕೆ, ಈಗ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಮಳೆ ಟೈಮಲ್ಲೇ ಒಂದು ಸ್ವಲ್ಪ ಕಷ್ಟ ಇರುತ್ತೆ ಫ್ರೂಟ್ ಸೆಟ್ ಮಾಡಿಸೋದು.
ಹೌದು.
ಆ ಟೈಮಲ್ಲೆಲ್ಲ ಏನೊಂದು ಇದನ್ನು ತಗೊತೀರ, ಮೆಜರ್ಸ್ನ ತಗೊತೀರಾ ನೀವು?
ಹ್ಞೂ ನೀರಿನ ಅಂಶ ಕಡಿಮೆ ಮಾಡ್ಕೊಳ್ಬೇಕು.
ಹ್ಞೂ
ಆವಾಗ ನಾವು ಔಷಧಿಗಳು ಅದಕ್ಕೆ ಯಾವ ಥರ ಹೊಡಿಬೇಕೋ ಅದನ್ನು ಅದನ್ನೇ ಹೊಡ್ಕೊಳ್ಬೇಕಷ್ಟೇ.
ಹ್ಞೂ
ಯಾಕಂದರೆ ಇವಾಗ ಹೂವು ಎಲ್ಲ ಇವಾಗ ಬಿಸಿಲು ಮಳೆ ಎರಡೂ ಹೊಡೆದವಾಗ ಏನಾಗುತ್ತೆ, ಹೂವುಗಳೆಲ್ಲ ಡ್ರಾಪ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಯಾವ ಥರದ್ದು ಔಷಧಿಗಳು ಹೊಡ್ಕೊಳ್ಬೇಕು ಆ ಥರದ್ದು ಹೊಡ್ಕೊಳ್ಬೇಕಷ್ಟೆ.
ಅದನ್ನು ಬಳಕೆ ಮಾಡ್ತೀರಾ.
ಹ್ಞೂ
ಇನ್ನು ನೀರಾವರಿ ವಿಚಾರಕ್ಕೆ ಬಂದಾಗ ಈಗ ಮಳೆಗಾಲದಲ್ಲಿ ಎಷ್ಟು ದಿನಕ್ಕೊಮ್ಮೆ ನೋಡ್ಕೊಂಡು ಕೊಡ್ತೀರಾ, ಯಾವ ರೀತಿ ಮೇಂಟೈನ್ ಮಾಡ್ತೀರಾ?
ಏ ಎಂಟು ದಿನಕ್ಕೆ ಇಲ್ಲ ಅಂದರೆ ಹತ್ತು ದಿನಕ್ಕೆ ಹೊಡೆ ಕೊಡಬೇಕು.
ಹ್ಞೂ, ತೇವಾಂಶ ಜಾಸ್ತಿ ಇದ್ದರೆ.
ಯಾವ್ದು ಅಂಶ ಜಾಸ್ತಿ ಮಾಡಿದಷ್ಟು ರೋಗ ಜಾಸ್ತಿ ಬರ್ತಾ ಇರ್ತದೆ ಕೆಳಗಡೆ.
ಹ್ಞೂ,
ಅದರಲ್ಲಿ ಅದು ಕಡಿಮೆ ಮಾಡ್ಕೊಂಡು ಬಿಸಿ ಕಡಿಮೆ ಮಾಡಬೇಕಷ್ಟೇ ಅದಕ್ಕೆ.
ಓಕೆ. ಇನ್ನು ಇನ್ನು ನಿಮಗೇನಂತ ಹೇಳಿದ್ರೆ ಪ್ರಾಥಮಿಕ ಹಂತದಲ್ಲಿ ಇವಾಗ ಹೇಳ್ಬೇಕಂತ ಹೇಳಿದ್ರೆ ಕಾಯಿಲೆಗಳು ನಮಗೆ ಮನುಷ್ಯರಿಗೆ ಇವಾಗ ಮಳೆ ಬಿದ್ದು ಬಿಸಿಲ್ಕಾದ್ರೆ ಮನುಷ್ಯರಿಗೂ ಕಾಯಿಲೆ ಬಂದ್ಬಿಡ್ತದೆ, ಅದೇ ರೀತಿ ಇದಕ್ಕೂ ಬರ್ತದೆ.
ಹೌದು.
ನಿಮ್ಗೆ ಏನೇನು ತೊಂದರೆ ಬರುತ್ತೆ ಸ್ಟಾರ್ಟಿಂಗಲ್ಲಿ ನೋಡೋದಾದ್ರೆ ಟೊಮೊಟೊ ಬೆಳೆನಲ್ಲಿ?
ಟೊಮಾಟೊ ಬೆಳೆನಲ್ಲಿ ಅಂದರೆ
ಪ್ರಾಥಮಿಕ ಹಂತದಲ್ಲಿ ಏನು ರೋಗ ಲಕ್ಷಣ ಬರ್ಬೋದು ನಿಮಗೆ ಒಂದು ಹೇಳೋದಾದ್ರೆ?
ಅದೇ ಫಸ್ಟು ಕರ್ಜಲ್ಲಿ ತ್ಯಾವ ಜಾಸ್ತಿ ಆದರೆ ಈ ಚುಕ್ಕೆ ಥರ ಬರುತ್ತೆ.
ಹ್ಞೂ, ಕೆಳಗಡೆ ಈಗ ಇದರಲ್ಲೂ ನಿಮಗೆ ಸ್ವಲ್ಪ ಬಿದ್ದಿದೆ.
ಹ್ಞೂ ನೋಡಿದೆ, ಹ್ಞೂ ನೋಡಿದೆ.
ಆ ಹಾಂ, ಇಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಇದು ಅರ್ಲಿ ಬ್ಲೈಟ್ ಅಂತ ಏನು ಹೇಳ್ತಾರೆ.
ಹ್ಞೂ
ಸೊ ಸಾಮಾನ್ಯವಾಗಿ ಅರ್ಲಿ ಬ್ಲೈಟು ಮತ್ತು ತೇವಾಂಶ ಇನ್ನೂ ಜಾಸ್ತಿ ಆದರೆ ಲೇಟ್ ಬ್ಲೈಟ್ ಅನ್ನೋದು ನಿಮಗೆ ಸಾಮಾನ್ಯವಾಗಿ ಕಾಣಿಸುತ್ತೆ ಹಂಗೆ ಅಂಗಮಾರಿ ಟೈಪಲ್ಲಿ.
ಹ್ಞೂ ಯಾ ಹಣ್ಣೆಲೆ ಹಣ್ಣೆಲೆ ಆ ಥರ ಬರ್ತದೆ ಇದು. ಹ್ಞೂ
ಸೊ ಇದನ್ನು ಬಿಟ್ಟರೆ ಈಗ ವೈರಸ್ ಅಂತ ಹೇಳ್ತಾರಲ್ಲ, ಸಮ್ಮರಲ್ಲಿ ಬಂದು ವೈರಸ್ನ ತುಂಬ ಚೆನ್ನಾಗಿ ನಿಭಾಯಿಸಿದ್ರಿ.
ಹಾಂ ಹ್ಞೂ
ವೈರಸ್ಸು ಬರೋದಕ್ಕೆ ಮುಖ್ಯ ಕಾರಣ ಯಾವುದು?
ವೈಟ್ ಪ್ಲೇ, ಈ ಟ್ರಿಪ್ಸು, ಈ ರಸ ಹೀರ್ಕೊಳ್ಳುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಆ ರಸ ಹೀರ್ದಾಗ ಏನಾಗುತ್ತೆ, ಅದು ಗಿಡ ಶಿಂಕಾಗುತ್ತೆ.
ಹ್ಞೂ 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 ಗಿಡ ಸಿಂಕ್ ಆಗುತ್ತೆ.
ಶಿಂಕಾದಾಗ ಏನಾಗುತ್ತೆ,
ಮತ್ತೆ ಬೇರೆ ಕಡೆಯಿಂದ ಮೇಯ್ಕೊಂಬಂದು ನಮ್ಮ ತೋಟಗಳಲ್ಲಿ ಕೂತ್ಕೊಂಡು ರಸ ಹೀರಿದಾಗ ಬೇರೆ ಕಡೆ ಇನ್ಫೆಕ್ಟ್ ಆಗಿರೋ ಗಿಡಗಳಿದ್ರೆ ಅದರಿಂದನೂ ಬಂದ್ಬಿಡ್ತದೆ.
ಹ್ಞೂ ರಸ ಅದರಲ್ಲಿ ಬರುತ್ತೆ ಬರುತ್ತೆ.
ಓಕೆ, ಇದೊಂದು ವಿಚಾರ ಆಯಿತು. ಈಗ ನೋಡೋದಾದ್ರೆ ಎಲ್ಲೋ ಒಂದು ಕೆಲವೊಂದು ಗಿಡಗಳಲ್ಲಿ ನಿಮ್ಮದ್ರಲ್ಲೂ ಕಾಣಿಸ್ಕೊಂತ ಇದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಹಳೆ ಗಿಡಗಳೇನಾದರೂ ಇತ್ತಾ?
ಹಾಂ ಹಳೆ ಗಿಡ ಇತ್ತು ಹ್ಞೂ,
ಹಳೆ ಗಿಡ ಇತ್ತಾ? ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಲೀಫ್ ಕರ್ಲು,
ಆದರೆ ಇದು ಹಳೆ ಬೆಡ್ ಅನ್ನೋದಕ್ಕೋಸ್ಕರ ಇದು.
yellow mosaic virus.
ಹ್ಞೂ
So ಹಳೆ ಬೆಡ್ ಅನ್ನೋದಕ್ಕೂ ಅದು ಒಂದು ರೀಸನ್ ಇರ್ಬೋದು. ಅದರಲ್ಲೇ ಪಕ್ಕದಲ್ಲಿ ಇರುವಂಥ ಹಳೆ ಕ್ರಾಪ್ ಯಾವುದಾದ್ರೂ ಇದ್ದರೆ ಅವಾಗೂ ಬರೋ ಜಾಸ್ತಿ ಚಾನ್ಸಸ್ ಇರ್ತದೆ.
ಹಾಂ ಬರುತ್ತೆ,
ಹದಿನೈದು ಇಪ್ಪತ್ತು ದಿನದಲ್ಲಿ ನೀವು ಹಾರ್ವೆಸ್ಟ್ ಅನ್ನೋದು ಸ್ಟಾರ್ಟ್ ಆಗ್ತದೆ.
ಶಾಂಪಲ್ ಬರುತ್ತೆ. ಹ್ಞೂ
ಪ್ರೈಸ್ಗಳು ಏನಾದರೂ ನೀವು ಮಾರ್ಕೆಟಲ್ಲಿ ಕೇಳಿರೋ ಪ್ರಕಾರ ಏನಾದರೂ ರೇಟ್ ಇನ್ನು ಅಪ್ ಆಗೋ ಚಾನ್ಸಸ್ ಇರುತ್ತಾ ಅಂತ?
ಸರ್, ನಮ್ಗೆ ಹೇಳಿರೋ ಲೆಕ್ಕಾಚಾರದಲ್ಲಿ ಅದು ಜಂಪ್ ಆಗೋ ಮಟ್ಟಕ್ಕೆ ಕಾಣಿಸ್ತಾ ಇದೆ.
ಹ್ಞೂ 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 ಹ್ಞೂ
ಆದರೆ ನಮ್ಮ ಮನೆ ಬರೋದು, ಯಾಕಂದರೆ ಮಳೆಗಳೇನೋ ಜಾಸ್ತಿ ಆದರೆ ಇಲ್ಲಿ ನಾವು ಬೆಳೆಯೋದೂ ಕಷ್ಟ ಇರ್ತದೆ ಅವಾಗ.
ಹ್ಞೂ ಹ್ಞೂ
ಅದು ಬೇರೆ ಕಡೆ ಮಳೆಗಳು ಹೊಡೆದು ಅಲ್ಲಿ ಆ ಕಡೆ ಪಾರ್ಸಲ್ ಹೋಗಿಲ್ಲ ಅಂದರೆ ಮಾರ್ಕೆಟ್ ಡೌನ್ ಆಗಿರುತ್ತೆ,
ಹ್ಞೂ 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 ಎಲ್ಲ ಎಲ್ಲ ಕಡೆನೂ ಪಾರ್ಸಲ್ ಹೋಗ್ತಾ ಒಂದು ಸ್ವಲ್ಪ ಬೆಳೆ ಏನಾದರೂ ಬೇರೆ ಕಡೆ ನಷ್ಟ ಆದರೆ ನಾವು ಪ್ರೈಸ್ಗಳು ಜಂಪ್ ಆಗ್ತದೆ.
ನಷ್ಟ ಬರ್ತಾಯಿದೆ, ಜಂಪ್ ಆಗುತ್ತೆ.
ಸೊ ನಿಮಗೆ ಒಂದು ಟೊಮೊಟೊ ವಿಚಾರಕ್ಕೆ ಬಂದಾಗ ಯಾವ ಮಾರ್ಕೆಟ್ನ ನೀವು ಸೆಲೆಕ್ಟ್ ಮಾಡ್ತೀರಾ?
ನಾವು ಹೊಸೂರು ಹಾಕ್ತೀವಿ ಸರ್.
ಹೊಸೂರು ಮಾರ್ಕೆಟ್. ಅಲ್ಲಿ ಎಷ್ಟು ಕೆ ಜಿ ಕ್ರೇಟ್ ಇರ್ತದೆ?
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಬರುತ್ತೆ ಸರ್.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಕ್ರೇಟು. ಈಗ ಒಂದು ಬೆಂಬಲ ಬೆಲೆ ಅಂದರೆ ಈಗ ಟೊಮೊಟೊ ಬೆಳೆ ಮಾಡಿದ್ಮೇಲೆ ಇಂತಿಷ್ಟು ರೇಟು ಅಂತ ಸಿಕ್ಕಿದ್ರೆ ಏನೂ ಲಾಸ್ ಇಲ್ದಿರ ಆಗುತ್ತೆ ಅನ್ನೋದಾದರೆ ಎಷ್ಟು ರೇಟ್ ಮಾರಿದ್ರೆ ನಮ್ಗೆ
ಹ್ಞೂ ಒಂದು ಮುನ್ನೂರೈವತ್ತಿಂದ ನಾನ್ನೂರು ರೂಪಾಯಿ ಮಾರೋ ಕೂಡ ಲಾಸ್ ಬರೋಲ್ಲ.
ನಿಮಗೆ ಕೋಲ ಇದು?
ಆದರೆ ಇಲ್ಲಿ ನಮ್ಗೆ ಆರು ಇದು ಚೆನ್ನಾಗಿರ್ಬೇಕು, ಇಲ್ಲಿ
ಹ್ಞೂ ಹ್ಞೂ ಬೆಳೆನೂ ಚೆನ್ನಾಗಿರಬೇಕು, ರೇಟ್ ಒಂದು ಮುನ್ನೂರರಿಂದ ನಾನ್ನೂರು ರೂಪಾಯಿ ಮಾರಿದ್ರೆ ಖಂಡಿತ ಏನು ಲಾಸ್ ಇಲ್ದಿರ ಬರ್ತದೆ.
ಬೆಳೆನೂ ಚೆನ್ನಾಗಿರ್ಬೇಕು. ನಾನ್ನೂರು ರೂಪಾಯಿ ಮಾರಿದ್ರೆ ಲಾಸ್ ಆಗಲ್ಲ, ಲಾಸ್ ಇಲ್ಲ.
ಹ್ಞೂ
ಆದರೆ ಇಲ್ಲಿ ಬೆಳೆ ಅರ್ಧ ಬೆಳೆ ಆಗಿಬಿಟ್ಟು ಐನೂರು ಆರುನೂರು ಮಾರಬೇಕು ಆ ಲೆಕ್ಕದಲ್ಲಿ.
ಹಾಂ ಹಾಂ ಬೆಳೆ ಕುಂಠಿತ ಆದರೆ ರೇಟ್ ಜಂಪ್ ಆಗಬೇಕು.
ಹ್ಞೂ
ಹ್ಞೂ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ ಪ್ರೈಸ್ ಏನಾದರೂ ಒಂದು ಸ್ವಲ್ಪ ರೈಸಿಂಗಲ್ಲಿದ್ದು ಬೆಳೆ ಒಂದು ಸ್ವಲ್ಪ ಇದಾದ್ರೇನು ನಡೀತದೆ.
ಹ್ಞೂ
ಈ ರೇಟ್ ಕಡಿಮೆ ಇದ್ದು ಬೆಳೆನೂ ಚೆನ್ನಾಗಾಗಿಲ್ಲ ಅಂತ ಹೇಳಿದ್ರೆ ಅವಾಗ ರೈತನು ಹೊಡೆತ ತಿಂತಾನೆ.
ಅದೇ
ಸೊ ಈಗ ಬಂದು ಮುಖ್ಯವಾದ ವಿಚಾರ ಮಾತಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟು ನಾವು ರೆಡಿ ಮಾಡ್ಬೇಕಂತ ಹೇಳಿದ್ರೆ ಲ್ಯಾಂಡ್ನ ಫಸ್ಟಿಂದ ಉಳುಮೆ ಮಾಡಿ ಗೊಬ್ಬರಗಳು ಕೊಟ್ಟು ಎಲ್ಲ ಮಾಡ್ಬೇಕಂತ ಹೇಳಿ ತುಂಬ ಖರ್ಚು ಬರ್ತದೆ.
ಹೌದು.
ಸೊ ಈಗ ಬಂದು ನೀವು ಮೂರನೇ ಬೆಳೆ ಆಗಿರೋ ಕಾರಣಕ್ಕೆ ನಿಮಗೆ ಖರ್ಚು ಎಷ್ಟು ಮಾತ್ರ ಬಿದ್ದಿರ್ಬೋದು ಒಂದು ಅಂದಾಜು ಹೇಳೋದಾದ್ರೆ?
ಹ್ಞೂ ಎಕರೆಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಬೀಳುತ್ತೆ.
ಅರವತ್ತು ಎಪ್ಪತ್ತು ಸಾವಿರ.
ಹ್ಞೂ ಬಿಟ್ಟು ಹಾಂ ಇದೆಲ್ಲ ಹಳೆತನ ಆಯಿತು
ಅದನ್ನು ಬಿಟ್ಟು ಇದೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಬಿಟ್ಟು ಹಾಂ ಪ್ರ ನೋಡಿದ್ರಲ್ಲ ಸ್ನೇಹಿತರೆ, ಈಗ ನಾವು ಡೈರೆಕ್ಟಾಗಿ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು, ಕಡ್ಡಿ ಗಿಡ್ಡಿ ಹಾಕಬೇಕು ಇದೆಲ್ಲ ಅಂತ ಹೇಳಿದ್ರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ತಗೊಳ್ಳೋದಾದರೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿವರೆಗೂ ನಮಗೆ ಖಂಡಿತ ಬೇಕಾಗುತ್ತೆ. ಕೆಲವೊಬ್ರು ಹೇಳ್ಬೋದು ಏನಕ್ಕೆ ಒಂದೂವರೆ ಲಕ್ಷ, ನಾನು ಐವತ್ತು ಸಾವಿರದಲ್ಲೂ ಬೆಳಿತೀನಿ ಅಂತ ಹೇಳ್ಬಿಟ್ಟು. ಐವತ್ತು ಸಾವಿರದಲ್ಲೂ ಬೆಳೀಬೋದು ಬೆಳೆ ಖಂಡಿತ. ಅದು ಅವು ಏನು ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ, ಔಷಧಿಗಳು ಎಷ್ಟು ಸ್ಪ್ರೇ ಮಾಡ್ತೀರಿ. ಸೊ ಇದನ್ನೆಲ್ಲ ಒಟ್ಟಾರೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ ರೈತರೆಲ್ಲ ಒಂದು ಇಷ್ಟೆಲ್ಲ ಒಂದು ಪುಟ್ಟದಾದ ಒಂದು ಮಾಹಿತಿನ ಕೊಟ್ಟಿರ್ತಾರೆ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಇವ್ರಿಗೂ ಒಂದು ಒಳ್ಳೆ ಬೆಲೆ ಸಿಕ್ಕಿ ಬೆಲೆ ಎಲ್ಲ ಇದಾಗಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಬೆಸ್ಟ್ ವಿಶಸ್ ಹೇಳೋಣ. ಮತ್ತು ಸರ್, ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ರಿ? ಈಗ ಮಳೆ ವಾತಾವರಣದಲ್ಲಿ ಗೊಬ್ಬರಗಳು ಕೊಡ್ತಾ ಇದ್ರಾ ಇಲ್ವಾ?
ಸರ್. ಕಡಿಮೆ ಕೊಡ್ಬೇಕು ಸರ್ ಮಳೆ ವಾತಾವರಣದಲ್ಲಿ, ಯಾಕಂದರೆ ಅದು ಅದು ಕೋಲ್ಡ್ ಆಗಿರುತ್ತಲ್ಲ ಗೊಬ್ಬರನು, ಈ ಡೆವಲಪ್ಮೆಂಟ್ಗೆ ಅಂತ ಕೊಡ್ತಾರೆ.
ಹ್ಞೂ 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 ಹ್ಞೂ
ಡೆವಲಪ್ಮೆಂಟ್ ಆದಷ್ಟು ಇಲ್ಲಿ ಫಸಲು ಕಡಿಮೆ ಆಗ್ತಾ ಇರ್ತದೆ.
ಹ್ಞೂ
ಅದಕ್ಕೆ ನೋಡಿಕೊಂಡು ಅದು ಯಾವ ರೀತಿ ಯಾವ ಗೊಬ್ಬರ ಕೊಡಬೇಕಂತ ನೋಡ್ಕೊಂಡು ಕೊಡ್ಕೊಬೇಕು ಸರ್.
ಓಕೆ, ಈಗ ಸ್ಟ್ರಕ್ಚರ್ ನೋಡೋದಾದರೆ ಈ ವೈರುಗಳೆಲ್ಲ ಮೇಲೆ ಎಲ್ಲ ಹಾಕ್ಬಿಟ್ಟಿದ್ದೀರಾ, ಇದು ಏನಕ್ಕೆ ಅಂತ ಗೊತ್ತಾಗಲಿಲ್ಲ.
ಹಾಂ ಸರ್, ಇದು ಮಳೆ ಗಾಳಿ ಏನಾದ್ರು ಜಾಸ್ತಿ ಆಗಿ ಇದೇನಾದರೂ ಈ ಥರ ಬೆಂಡಾಗೋದೇನಾದರೂ ಇದ್ದರೆ ಇದೆಲ್ಲ ಲೆವೆಲ್ ಮಾಡಿ ಇಟ್ಕೊಳ್ಳುತ್ತೆ.
ಹಾಂ ಹ್ಞೂ ಮೇಲಿಂದ ಮೇಲೆ ಎಲ್ಲ ಟೋಟಲ್ ಹಾಕ್ಬಿಟ್ಟಿದ್ದೀರಾ, ಎಲ್ಲ ಒಂದು ಒಂದು ಕಡ್ಡಿ ಇಟ್ಕೊಂಡು ಆಡಿಸಿದ್ರೆ ಎಲ್ಲ ತೋಟ ಎಲ್ಲ ಶೇಕ್ ಆಗುತ್ತೆ.
ಹಾಂ, ಇದು ಬೀನ್ಸ್ಗೆ ಬೀನ್ಸ್ಗೆ ಅದು ಬೇಕಾಗುತ್ತೆ.
ಬೀನ್ಸ್ಗೂ ಬೇಕಾಗುತ್ತೆ. ಹಾಂ
ಹ್ಞೂ, ಬೀನ್ಸ್ ಬೇಕಾಗುತ್ತೆ, ಇದಕ್ಕೆ ಬೇಕಾಗಿರಲ್ಲ.
ಹ್ಞೂ
ಅದರಲ್ಲಿ ಬೀನ್ಸಲ್ಲಿ ಬೀನ್ಸು ಟೊಮೊಟೊ ಎರಡೂ ಇರೋದ್ರಿಂದ ನಮಗೆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ.
ಓಕೆ.
ಈ ಚಪ್ರ ಇದ್ದಂಗೆ ಇರುತ್ತೆ.
ಹ್ಞೂ ಇದು ಇದು
ಯಾವ ಥರನಾದರೂ ಗಾಳಿ ಹೊಡೀಲಿ ಮಳೆ ಹೊಡೀಲಿ ನೆಮ್ಮದಿಯಾಗಿ ರೈತರು ಮನೇಲಿ ನಿದ್ದೆ ಮಾಡ್ಬೋದು.
ಇಡ್ ಮನೇಲಿ ನಿದ್ದೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ಏನಾದರೂ ಏರ್ಪೇರ್ ಆದರೆ ಬಿದ್ದೋಗುತ್ತೆ ಅನ್ನೋದು ಒಂದು ಭಯ ಇದ್ದೇ ಇರ್ತದೆ.
ಹಾಂ, ಅಯ್ಯೋ ಬಿದ್ದೋಯ್ತೇನೋ ಅದು
ಸೊ ಸ್ನೇಹಿತರೆ ನೋಡಿದ್ರಲ್ಲ, ಎಂಟು ಎಂಟು ನೀಟಾಗಿ ಈ ರೀತಿಯಲ್ಲಿ ಒಂದು ಫಿಟ್ಟಿಂಗ್ ಹಾಕಿದ್ದೆ ಆದರೆ ನಾವು ಸ್ಟೇಬಲ್ ಆಗಿ ಇಲ್ಲಿ ಗಮನಿಸ್ಬೋದು. ನಾವು ಇಲ್ಲೇ ಒಂದು ಕಡ್ಡಿನ ಆಡಿಸಿದ್ರೆ ನಿಮ್ಗೆ ಟೋಟಲ್ ಅಲ್ಲೆಲ್ಲ ಒಂದು ಶೇಕ್ ಆಗುತ್ತೆ, ಎಲ್ಲ ಒಂದು ಇಂಟರ್ ಕನೆಕ್ಷನ್ ಟೈಪಲ್ಲಿ ಮಾಡಿಬಿಟ್ಟಿರ್ತಾರೆ. ಸೊ ಇದು ಬಂದು ಒಬ್ಬ ರೈತರಿಗಿಂತ ಇನ್ನೊಬ್ಬ ರೈತರಲ್ಲಿ ವಿಭಿನ್ನವಾಗಿರ್ತದೆ ಪದ್ಧತಿಗಳು. ಸೊ ಈ ಒಂದು ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ.
ಕಡ್ಡಿ ಕೆಳಗಡೆ ಕಟ್ಟಾಗಿದ್ರೇನು.
ಮತ್ತು ರೈತರಿಗೆ ನಿಮ್ಮ ಕಡೆಯಿಂದನೂ ಒಂದು thanks ಹೇಳಿ, ನಮ್ಮ ಕಡೆಯೂ ಒಂದು thanks ಹೇಳಿದೆ. ಧನ್ಯವಾದಗಳು ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
Thank you sir.